ನಮಸ್ಕಾರ ಎಲ್ಲರಿಗೂ, Ganesh Stories ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವಂಥ ಕತೆ ವಿಕ್ರಮ ಮತ್ತು ಬೇತಾಳದ ಕತೆ. ವಿಕ್ರಮ ಮತ್ತು ಬೇತಾಳದ ಕತೆ ಯಾರಿಗೆ ಗೊತ್ತಿಲ್ಲ ಹೇಳಿ? ನಾವು ಸಣ್ಣ ವಯಸ್ಸಲ್ಲಿ ಕತೆಗಳನ್ನು ಕೇಳಿಕೊಂಡು ಬೆಳೆದಿದ್ದು, ಹಾಗೆ ಕತೆಗಳನ್ನು ಪುಸ್ತಕ ತಗೊಂಡು ಓದ್ತಾ ಕೂಡ ಇದ್ವಿ. ಸೊ ಈ ವಿಕ್ರಮ ಬೇತಾಳದ ಕತೆ ಯಾವಾಗ ಶುರುವಾಗಿದ್ದಂತ ನೋಡಿದರೆ, ಇದು ಹನ್ನೊಂದನೇ ಶತಮಾನದಲ್ಲಿ ಒಂದು ಸಂಸ್ಕೃತದಲ್ಲಿ ಬರೆದಂಥ ಒಂದು ಕತೆ. ಇದು ಕಾಶ್ಮೀರಿ ಪಂಡಿತ ಆದಂಥ ಸೋಮದೇವ ಭಟ್ಟ ಅವರ ವೇತಾಳ ಪಂಚವಿಂಶತಿ ಎನ್ನುವಂಥ ಒಂದು ಪುಸ್ತಕದಲ್ಲಿ ಬರುವಂಥದ್ದು ಈ ವಿಕ್ರಮ ಮತ್ತು ಬೇತಾಳದ ಕತೆ. ಇದು ಯಾವ ಥರ ಒಂದು ನಿಜವಾದ ಕತೆಗಳಲ್ಲ, ಇದು ಒಂದು ಫೋಕ್ ಸ್ಟೋರೀಸ್, ಏನು ಜಾನಪದ ಬಾಯಿಯಿಂದ ಬಾಯಿಗೆ ಹರಡಿರುವಂಥ ಕತೆಗಳಾಗಿವೆ. ಇದನ್ನು ಭಾರತದ ಅನೇಕ ಭಾಷೆಗಳಲ್ಲಿ ಇದನ್ನು ತರ್ಜುಮೆ ಮಾಡಿ ಇದನ್ನು ಪ್ರಕಟಿಸಿ ಜನರಿಗೆ ತಲುಪಿಸಿದ್ದಾರೆ. ಹಾಗೆ ಏನೇ ವಿಕ್ರಮಾದಿತ್ಯ ಮತ್ತು ಬೇತಾಳ, ಇದರ ಯಾಕೆ ಒಬ್ಬ ವಿಕ್ರಮಾದಿತ್ಯ ಬೇತಾಳವನ್ನು ತಗೊಂಡು ಹೋಗ್ತಾನೆ, ಕ್ವಶನ್ ಕೇಳುತ್ತೆ, ಅದಕ್ಕೆ ಹಾಗೆ ಆನ್ಸರ್ ಮಾಡಿದಾಗ ಮತ್ತೆ ಹೋಗಿ ಮರ ಏರುತ್ತೆ, ಯಾಕೆ ಈ ಪ್ರೊಸೆಸ್ ಆಗುತ್ತೆ, ಇದರ ಹಿಂದಿನ ಕತೆ ಏನು ಅಂತ ನೋಡಿದರೆ, ವಿಕ್ರಮ ಎನ್ನುವಂಥ ಅವನ ಪೂರ್ಣ ಹೆಸರು ತ್ರಿವಿಕ್ರಮ ಸೇನ ಅಂತ. ಇವನು ಗೋದಾವರಿ ನದಿ ತೀರದ ಪ್ರತಿಷ್ಠಾನ ಎನ್ನುವಂಥ ಒಂದು ನಗರದಲ್ಲಿ ರಾಜನಾಗಿದ್ದ, ಪ್ರಸಿದ್ಧ ಮಹಾಶೂರ ಕೂಡ ಆಗಿದ್ದ. ಇವನ ಆಸ್ಥಾನಕ್ಕೆ ದಿನ ಒಬ್ಬ ಕ್ಷಾಂತಿಶೀಲ ಎನ್ನುವಂಥ ಒಬ್ಬ ಮುನಿ ಬರ್ತಾ ಇದ್ದಂತೆ. ಅವನು ದಿನ ಬಂದಾಗಲೂ ಒಂದೊಂದು ಹಣ್ಣನ್ನು ಮಹಾರಾಜನಿಗೆ ಕಾಣಿಕೆಯಾಗಿ ಕೊಟ್ಟು ಹೋಗ್ತಾ ಇದ್ದಂತೆ. ರಾಜನು ಏನು ಮಾಡ್ತಿದ್ದ, ಆ ಹಣ್ಣನ್ನು ತಗೊಂಡು ಅದನ್ನು ಸೇವಿಸದೆ ಕೋಶಾಧಿಕಾರಿ ಬಳಿ ಕೊಡ್ತಾ ಇದ್ದಂತೆ. ಇದು ಹೀಗೆ ವರ್ಷಾನುಗಟ್ಟಲೆ ನಡೀತಾ ಇತ್ತಂತೆ. ದಿನ ಕ್ಷಾಂತಿಶೀಲ ಎನ್ನುವಂಥವನು ಬರೋದು, ಒಂದು ಹಣ್ಣನ್ನು ಕೊಡೋದು, ಮಹಾರಾಜ ಅದನ್ನು ಅವನ ಕೋಶಾಧಿಕಾರಿಗೆ ಕೊಡೋದು, ಕೋಶಾಧಿಕಾರಿ ಅದನ್ನ ಇಟ್ಕೊಳ್ತಿದ್ದ. ಈ ಥರ ನಡೀತಾ ಇತ್ತಂತೆ. ಆದರೆ ಒಂದು ದಿನ ಏನಾಯ್ತಂದ್ರೆ, ಆ ಹಣ್ಣನ್ನು ಒಂದು ಆ ಅರಮನೆಯೊಳಗೆ ಎಲ್ಲಿಂದಲೋ ಒಂದು ಕೋತಿ ಬಂದ್ಬಿಡ್ತಂತೆ. ಆ ಹಸಿದಿದ್ದ ಕೋತಿಯ ಏನು ಮಾಡ್ತು, ಆ ಹಣ್ಣನ್ನು ತಿನ್ಬಿಡ್ತಂತೆ. ರಾಜ ಆ ಹಣ್ಣನ್ನು ಕೋತಿ ಕೊಟ್ಟ, ಆ ಕೋತಿ ತಿನ್ಬಿಡ್ತಂತೆ. ಆದರೆ ಆ ಹಣ್ಣಿನೊಳಗಿಂದ ಒಂದು ಅಮೂಲ್ಯವಾದ ರತ್ನ ಹೊರಬಿತ್ತಂತೆ. ಇದನ್ನು ಕಂಡಂತಹ ಒಬ್ಬ ವಿಕ್ರಮ ರಾಜ ಚಕಿತನಾದನಂತೆ. ಅವನು ಹಾಗಾದರೆ ಕೋಶಾಧಿಕಾರಿ ಹತ್ರ ಕೇಳಿದ್ನನ್ನ, ಇಲ್ಲಿವರೆಗೆ ಕೊಟ್ಟಂಥ ಹಣ್ಣನ್ನು ಏನು ಮಾಡಿದೆ ಅಂತ. ಆ ಕೋಶಾಧಿಕಾರಿ ಹೇಳಿದಂತೆ, ಈ ಹಣ್ಣುಗಳನ್ನೆಲ್ಲ ಸಂಗ್ರಹಿಸಿ ನಮ್ಮ ಉಗ್ರಾಣದಲ್ಲಿ ಇಟ್ಟಿದ್ದೇನೆ ಅಂತ. ಆಗ ರಾಜ ನೋಡೋಣ ಅಂತ ಹೋದಾಗ ಆ ಹಣ್ಣುಗಳೆಲ್ಲ ಕೊಳೆತು ಅದರಿಂದ ಬಂದಂಥ ಮುತ್ತುಗಳಿಂದ ಒಂದು ಮುತ್ತಿನ ರಾಶಿ ಆಗಿತ್ತಂತೆ. ಅದನ್ನೆಲ್ಲ ತಗೊಂಡು ಆ ಕೋಶಾಧಿಕಾರಿ ರಾಜನಿಗೆ ಕೊಡಲಿಕ್ಕೆ ಹೋದಾಗ ರಾಜ ಅವನ ಒಂದು ನಿಷ್ಠೆಯನ್ನು ಮೆಚ್ಚಿ ಅವನಿಗೆ ಅದನ್ನು ಕೊಟ್ಬಿಟ್ಟಂತೆ, ನೀನೇ ಇಟ್ಕೋ ಅಂತ. ಹಾಗೆ ನೆಕ್ಸ್ಟ್ ದಿನ ಆ ಒಂದು ಮುನಿ ಬರುವಿಕೆಗಾಗಿ ಕಾಯ್ತಾ ಇದ್ನಂತೆ. ನೆಕ್ಸ್ಟ್ ದಿನ ಆ ಮುನಿ ಬಂದಾಗ ಮುಂದಿನ ದಿನ ಆ ಮುನಿ ಬಂದಾಗ ಅವನ ಹತ್ರ ಕೇಳಿಬಿಟ್ನಂತೆ, ಆ ಯಾಕೆ ನನಗೆ ದಿನ ಹಣ್ಣು ಕೊಡ್ತಾ ಇದ್ಯಾ, ಅದು ಈ ಹಣ್ಣಲ್ಲಿ ಮುತ್ತಿದೆ, ಸೊ ಇದಕ್ಕೇನು ಕಾರಣ, ನೀ ಇದು ಕಾರಣವನ್ನು ಹೇಳ್ದೇ ಇದ್ದರೆ ನಾನು ಹಣ್ಣನ್ನು ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳಿಬಿಟ್ನಂತೆ. ಆಗ ಮುನಿಯು, ನನ್ನ ಒಂದು ಮಂತ್ರ ಸಾಧನೆಗೆ ಒಬ್ಬ ವೀರನ ಸಹಾಯದ ಅಗತ್ಯವಿದೆ, ಹಾಗಾಗಿ ನೀ ಈ ಸಹಾಯವನ್ನು ನನಗೆ ಮಾಡಿಕೊಡ್ಬೇಕು ಅಂತ ಹೇಳಿದ್ನಂತೆ. ಆಗ ಮುನಿ, ಆಗ ರಾಜ ಆಯಿತು, ಅಗತ್ಯವಾಗಿ ನಾನು ಮಾಡಿಕೊಡ್ತೇನೆ, ಏನು ಸಹಾಯ ಅಂತ ಕೇಳಿದಾಗ, ಮುಂದಿನ ಚತುರ್ದಶಿಯ ರಾತ್ರಿ ಇಲ್ಲಿಂದ ಇಪ್ಪತ್ತು ಮೈಲಿ ದೂರದಲ್ಲಿರುವ ಒಂದು ಸ್ಮಶಾನಕ್ಕೆ ನೀ ಬರಬೇಕು, ಅಲ್ಲಿರುವ ಆಲದ ಮರದ ಕೆಳಗೆ ನಾನು ಇರ್ತೇನೆ ಅಂತ ಹೇಳಿ ಹೋದ್ನಂತೆ. ಆಗ ವಿಕ್ರಮ ಆಯಿತು ಅಂತ ಹೇಳಿ ಆ ಮುನಿಯನ್ನ ಕಳಿಸಿಕೊಟ್ನಂತೆ. ಚತುರ್ದಶಿಯ ದಿನ ಬಂದೇ ಬಿಡ್ತು. ವಿಕ್ರಮ ಕತ್ತಿಯನ್ನು ಹಿಡಿದು ಆ ಮುನಿ ಹೇಳಿದ ಜಾಗಕ್ಕೆ ಹೊರಟು ನಿಂತಂತೆ. ಆ ಮುನಿ ಹೇಳಿದ ಜಾಗಕ್ಕೆ ವಿಕ್ರಮ ಬಂದಾಗ ಮುನಿ ಆಲದ ಮರಕ್ಕೆ ಕುಳಿತಿದ್ನಂತೆ. ಹಾಗೆ ಮುನಿ ಹತ್ರ ಕೇಳಿದ್ನಂತೆ, ಏನು ಸಹಾಯ ಬೇಕು ಅಂತ. ಆಗ ಮುನಿ ಹೇಳಿದ್ನಂತೆ, ವಿಕ್ರಮ, ನೀನು ಈ ದಕ್ಷಿಣ ಕಡೆಗೆ ಹೋದಾಗ ಅಲ್ಲೊಂದು ಮುತ್ತುಗದ ಮರ ಕಾಣ್ತದೆ, ಆ ಮರದ ಕೊಂಬೆಯ ಮೇಲೆ ಒಂದು ಹೆಣ ತಲೆ ಕೆಳಗಾಗಿ ತೂಗಾಡ್ತಿದೆ, ಅದನ್ನು ನಂಗೆ ತಂದು ಕೊಡು ಅಂತ ಹೇಳಿದ್ನಂತೆ. ವಿಕ್ರಮ ಸ್ವಲ್ಪವೂ ತಡ ಮಾಡದೆ ಮುನಿ ಹೇಳಿದ ಮರದ ಬಳಿಗೆ ಹೋದ್ನಂತೆ. ಅಲ್ಲಿ ಮುತ್ತುಗದ ಮರದ ಮೇಲೆ ಒಂದು ಹೆಣ ತೂಗಾಡ್ತಾ ಇತ್ತಂತೆ. ವಿಕ್ರಮ ಮರ ಹತ್ತಿ ಆ ಹೆಣದ ಕಟ್ಟಿದ ಹಗ್ಗವನ್ನ ಕತ್ತರಿಸಿ ಬಿಟ್ನಂತೆ. ಆಗ ಹೆಣ ಕೆಳಗೆ ಬಿದ್ದು ಕೂಗತೊಡಗಿತ್ತಂತೆ. ಆಗ ವಿಕ್ರಮನಿಗೆ ಜೀವ ಇದೆಯೋ ಏನೋ ಎನ್ನುವಂಥ ಒಂದು ಸಂಶಯ ಉಂಟಾಗಿ ಅದನ್ನು ಮುಟ್ಟಿ ನೋಡಿದಾಗ ಆ ಹೆಣ ಇಡೀ ಕಾಡೇ ಕೇಳಿಸುವಂತೆ ಗಹಗಹಿಸಿ ನಕ್ಕತಂತೆ. ಆಗ ರಾಜನಿಗೆ ಇದೊಂದು ಬೇತಾಳ ಎನ್ನುವಂಥ ಒಂದು ಅರಿಕೆ ಆಯ್ತಂತೆ. ಆ ಸ್ವಲ್ಪವೂ ಹೆದರಿಕೊಳ್ಳದೆ ನಡಿ ಹೋಗೋಣ ಎಂದನಂತೆ. ಆಗ ರಾಜ ಹೇಳುತ್ತಿದ್ದಂತೆ ಶವ ಮತ್ತೆ ಮರವನ್ನು ಹತ್ತಿ ತಲೆ ಕೆಳಗಾಗಿ ನೇತಾಡತೊಡಗಿತಂತೆ. ರಾಜ ಮತ್ತೆ ಮರವನ್ನು ಹತ್ತಿ ಅದನ್ನು ಕೆಳಗಿಳಿಸಿ ಭುಜದ ಮೇಲೆ ಹಾಕ್ಕೊಂಡು ಮುನಿ ಇದ್ದ ಕಡೆಗೆ ನಡೆದನಂತೆ. ಆಗ ಬೇತಾಳ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಂತೆ. ಯಾರು ನಿನಗೆ ನಾನು ಮುತ್ತುಗದ ಮರ ಮೇಲೆ ಇರುವಂತಹ ವಿಷಯವನ್ನು ತಿಳಿಸಿದ್ದು ಅಂತ ಕೇಳಿದಾಗ ಆ ರಾಜನು, ನಾನು ಪ್ರತಿಷ್ಠಾನ ನಗರದ ರಾಜ, ಇಲ್ಲೊಬ್ಬ ಮುನಿ ನನ್ನ ಸಹಾಯವನ್ನು ಕೇಳ್ಕೊಂಡು ಬಂದಿದ್ದಾನೆ, ಅವನಿಗೋಸ್ಕರ ನಾನು ನಿನ್ನನ್ನು ತೆಗೆದುಕೊಂಡು ಹೋಗ್ತಿದ್ದೇನೆ ಎನ್ನುವ ವಿಷಯವನ್ನು ತಿಳಿಸಿದ್ನಂತೆ. ಆಗ ಬೇತಾಳ, ಆಗಲಿ, ನೀನನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಅಡ್ಡಿ ಇಲ್ಲ, ಆದರೆ ಜಾಗ ದಾರಿ ಸಾಕ್ ಸಾಗುವುದಕ್ಕೋಸ್ಕರ ನಾನೊಂದು ಕಥೆಯನ್ನು ಹೇಳ್ತೇನೆ, ಆ ಕಥೆಯ ಅಂತ್ಯದಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತೇನೆ, ಆ ಪ್ರಶ್ನೆಗೆ ಉತ್ತರ ನೀ ತಿಳಿದು ಹೇಳದಿದ್ದರೆ ನಿನ್ನ ತಲೆ ಹೋಳಾಗಿ ಹೋಗ್ತದೆ, ಹಾಗೆ ನೀನು ಒಂದು ಮಾತು ಕೂಡ ಆಡದೆ ನನ್ನನ್ನು ಕರೆದುಕೊಂಡು ಹೋದರೆ ನಾನು ನಿನ್ನ ಜೊತೆ ಬರ್ತೇನೆ, ನೀನು ದಾರಿ ಮಧ್ಯದಲ್ಲಿ ಏನಾದರೂ ಮಾತನಾಡಿದಾಗ ನಾ ಮತ್ತೆ ಹಿಂತಿರುಗಿ ಮರವನ್ನು ಏರ್ತೇನೆ ಎಂದು ಬೇತಾಳ ಹೇಳ್ತಂತೆ. ಅದಕ್ಕೆ ವಿಕ್ರಮ ಒಪ್ಪಿ ಆ ಬೇತಾಳ ಕತೆ ಹೇಳಲಿಕ್ಕೆ ಶುರು ಮಾಡ್ತಂತೆ. ಸೊ ಇದು ಒಂದು ವಿಕ್ರಮ ಮತ್ತು ಬೇತಾಳದ ಕಥೆಯ ಒಂದು ಪೀಠಿಕೆ, ಹೇಗೆ ಇದು ಆರಂಭ ಆಯಿತು ಅನ್ನುವಂಥದ್ದು. ಇದೇ ಥರ ಒಟ್ಟು ಬೇತಾಳ ಒಟ್ಟು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಕಥೆಗಳನ್ನು ಹೇಳುತ್ತೆ. ಇದು ಒಂದು ಸಂಸ್ಕೃತದಲ್ಲಿರುವಂಥದ್ದು. ಇಪ್ಪತ್ತೈದು ಕಥೆಗಳು ಅಂತ್ಯದಲ್ಲಿ ಏನಾಗ್ತದೆ ಅಂತೇಳಿ ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ಹೇಳ್ತೇನೆ. ಬೇತಾಳ ಯಾವ ಥರ ಕಥೆಗಳನ್ನು ಹೇಳ್ತು ರಾಜನಿಗೆ, ಅದಕ್ಕೆ ಯಾವ ಥರ ರಾಜ ಉತ್ತರ ಕೊಟ್ಟ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತುತಪಡಿಸಲಿಕ್ಕಿದ್ದೇನೆ. ಇದಾಗಿತ್ತು ಇವತ್ತಿನ ಕತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Ganesh Stories ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.